81ನೇ ವರ್ಷದ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ 81ನೇ ವರ್ಷ ಯಾವ ಊರು ಬ್ರೋ ಅಂತ ಕೆಲವೊಬ್ರು ಕೇಳ್ಬೋದು. ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಈ ವರ್ಷಕ್ಕೆ 80 ವರ್ಷ ಮುಗಿಸಿ 81ನೇ ವರ್ಷ. ಸೊ 81ನೇ ವರ್ಷದ ಹಿಂದೂ ಮಹಾಗಣಪತಿ ಶಿವಮೊಗ್ಗದ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ಗಣಪತಿನ ಯಾವಾಗ ಬಿಡ್ತಾರೆ ಏನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಏನು ಬ್ರೋ ಶಿವಮೊಗ್ಗದ ಅಪ್ಡೇಟ್ ಅಂತೇಳಿ ದಾವಣಗೆರೆ ಸಿಟಿ ತೋರಿಸ್ತಾ ಇದೆ ಅಂದರೆ, ಎಸ್ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಸಿಟಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟಿಗೆ ಬಂದಿದ್ದೆ, ಮಾರ್ಕೆಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ನಿಮಗೆ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡಿದ್ದೆ ನಿಮಗೆ. ಸೊ ಸೋಮವಾರ ವಿಡಿಯೋ ಮಾಡಿ ಮಂಗಳವಾರ ವಿಡಿಯೋ ನೋಡ್ತೀರಾ. ಈ ವಿಡಿಯೋನ ಬುಧವಾರ ಬಿಟ್ಟು ಗುರುವಾರ ಹಾಕಿರ್ತೀನಿ, ಇಲ್ಲ ಶುಕ್ರವಾರ ಹಾಕಿರ್ತೀನಿ. ಸೊ ಆ ವಿಡಿಯೋದ ಹೇಳಿದ್ದೆ ನಾನು ನಿಮಗೆ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಅಂತೇಳಿ. ಸೊ ಜಸ್ಟ್ ಇವತ್ತು ಮಧ್ಯಾಹ್ನ ಅಫಿಷಿಯಲಿ ನನಗೆ ಹಿಂದೂ ಮಹಾಗಣಪತಿ ಬಗ್ಗೆ ಅಂದರೆ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಬಂತು ನನಗೆ. ಸೊ ಹಾಗಾಗಿ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಸೊ ಯಾವುದೇ ವಿಚಾರ ಆಗಲಿ ನಮಗೆ ಗೊತ್ತಿದ್ದರೆ, ಕ್ಲಿಯರ್ ಕಟ್ಟಾಗಿ ಗೊತ್ತಿದ್ದರೆ ಅದ್ರ ಬಗ್ಗೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು. ಗೊತ್ತಿಲ್ಲದೆ ಸುಮ್ಮನೆ ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಊಹಾಪೋಹಗಳನ್ನ ಹೇಳೋಕ್ಕೆ ನಾವು ಮೀಡಿಯಾ ಅಲ್ಲ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಸೊ ಬನ್ನಿ ಮೇನ್ ರೋಡಲ್ಲಿ ಸಿಗ್ತೀನಿ ನಿಮಗೆ. ಸೊ ಲಾಸ್ಟ್ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡ್ತೀನಿ ಅಂತೇಳಿ. ಪ್ರತಿ ಸರಿ ಏನು ಗೊತ್ತಾ, ಶಿವಮೊಗ್ಗದ ಗಣಪತಿ ಇದು. ಸೊ ಗಣಪತಿ ಯಾವಾಗಲೂ ಎಲ್ಲ ಊರಲ್ಲೂ ಒಂದೇ ಡೇಟಲ್ಲೇ ಬರುತ್ತೆ. ಬಟ್ ಯಾವಾಗ ಯಾವಾಗ ಕಳಿಸ್ತಾರೆ ಅನ್ನೋದು ಭಾಳ ಡೌಟಲ್ಲಿ ಇರ್ತೀವಿ. ಬಟ್ ಗಣಪತಿನ ಕಳಿಸೋದು ಯಾವಾಗ ಅಂತ ಎಲ್ಲರೂ ಕನ್ಫ್ಯೂಸಲ್ಲಿರುತ್ತೆ. ಸೊ ನಮ್ಮ ದಾವಣಗೆರೆದು ಒಂದು ತಿಂಗಳಿಗೆ ಕಳಿಸ್ತೀವಿ, ದುರ್ಗದ್ದು ಸಹ ಒಂದು ತಿಂಗಳಿಗೆ ಕಳಿಸ್ತೀವಿ. ಅದೇ ಥರ ನಮ್ಮ ಶಿವಮೊಗ್ಗದ ಯಾವಾಗ ಕಳಿಸ್ತೀವಿ ಏನು. ಸೊ ಒಂದೊಂದು ಊರಲ್ಲಿ ಒಂದೊಂದು ಥರ ಅಂದರೆ ಫಿಕ್ಸ್ ಆಗಿರ್ತಾರೆ ಗಣಪತಿನ ಕಳಿಸೋದಕ್ಕೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿನ ಯಾವಾಗ ಕಳಿಸ್ತಾರೆ ಅಂತ ಹೇಳ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಹೆವಿ ಟ್ರಾಫಿಕ್ ಆಗಿಬಿಡುತ್ತೆ ಗುರು ದಾವಣಗೆರೆಯಲ್ಲಿ ಮಾತ್ರ ಇತ್ತೀಚೆಗೆ. ಸೊ ಸ್ಕ್ರೀನ್ ಮೇಲೆ ನಿಮಗೆ ಒಂದೊಂದು ಪೋಸ್ಟ್ ಹಾಕ್ತಾ ಇರ್ತೀನಿ ನೋಡಿ. ಶಿವಮೊಗ್ಗದಲ್ಲಿ ಪ್ರತಿ ದಿವಸ ಅಂದರೆ ಒಂದೊಂದು ದಿವಸ ಒಂದೊಂದು ಏನೇನು ಪ್ರೋಗ್ರಾಮ್ ಇದೆ ಏನಂತ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಸೊ ಅಫಿಷಿಯಲಿ ಇದನ್ನು ನನಗೆ ಅಲ್ಲೊಬ್ಬರು ಸರ್ ಕಳಿಸಿದ್ದಾರೆ, ಅಂದರೆ ಹಿಂದೂ ಮಹಾಗಣಪತಿ ಇದ್ದಾರಲ್ಲ, ಸೊ ಅವ್ರು ನನಗೆ ಅಫಿಷಿಯಲಿ ಕಳಿಸಿರೋದು. ಸೊ ಪೋಸ್ಟಲ್ಲಿ ಹಾಕ್ತಾ ಇರ್ತೀನಿ ನೋಡಿ, ಡಿಸ್ಪ್ಲೇಲಿ ಬರ್ತಾ ಇರುತ್ತೆ ಯಾವ ದಿವಸ ಏನಿರುತ್ತೆ. ಸೊ ಗಣಪತಿ ಬಂದಿನ ಏನು, ನೆಕ್ಸ್ಟ್ ದಿವಸ ಏನು, ನೆಕ್ಸ್ಟ್ ದಿವಸ ಏನು ಅಂತೇಳಿ. ಸೊ ಬ್ರೋ ಇದೆಲ್ಲ ಇರಲಿ, ಗಣಪತಿನ ಯಾವಾಗ ಕಳಿಸ್ತಾರೆ ಏನು ಅದ್ರ ಬಗ್ಗೆ ಮಾತಾಡಿ ಅಂತ ಕೆಲವೊಬ್ಬರು ಇವಾಗ ಕಾತುರದಿಂದ ಕಾಯ್ತಾ ಇರ್ತೀರ. ಎಸ್, ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಈದ್ ಮಿಲಾದು 5ನೇ ತಾರೀಕು ಇರೋದು. ಆಗಸ್ಟ್ ಆದಮೇಲೆ ಸೆಪ್ಟೆಂಬರ್. ಸೊ ಆಗಸ್ಟ್ 27ಕ್ಕೆ ಗಣಪತಿ ಬರೋದು. ಸೆಪ್ಟೆಂಬರ್ 5ಕ್ಕೆ ಈದ್ ಮಿಲಾದ್ ಇದೆ, ನಮ್ಮ ಮುಸ್ಲಿಂ ಬಾಂಧವರದ್ದು ಈದ್ ಮಿಲಾದ್ ಇದೆ. ಅದಾಗಿ ನೆಕ್ಸ್ಟ್ ಡೇನೆ ಅಂದರೆ ಶುಕ್ರವಾರ ಈದ್ ಮಿಲಾದ್ ಇದೆ. ಅದಾದಮೇಲೆ ನೆಕ್ಸ್ಟ್ ಡೇನೆ ಶನಿವಾರ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ. ಬೆಳಗ್ಗೆ 9:30ಗೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಸೊ ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 9:30ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಬನ್ನಿ. ಸೊ ಶನಿವಾರ ನಾನು ಸಹ ಬರ್ತೀನಿ, ಬಟ್ ಬೆಳಗ್ಗೆ ಬರೋಕ್ಕಾಗಲ್ಲ, ಸಾಯಂಕಾಲ ಬರ್ತೀನಿ. ಸೊ I think ನಿಮಗೆ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅನ್ಕೊಂಡಿರ್ತೀನಿ. ಯಾಕಂದರೆ ಶನಿವಾರ ಬಂತು ಅಂದರೆ ಶನಿವಾರ ಆರಾಮಾಗಿ ಗಣಪತಿನ ಕಳಿಸಿ. ಶನಿವಾರ ಅಂದರೆ ಗಣಪತಿನ ಬಿಡೋದು ಬೆಳಗಿನ ಜಾವ, ಅಂದರೆ ಬೆಳಗಿನ ಜಾವ ಅಂದರೆ ಭಾನುವಾರ ಬಿಡ್ತಾರೆ. ನೈಟೆಲ್ಲ DJ ಇರುತ್ತೆ ಗುರು. ಹೇಳ್ಬೇಕಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಹಾಗೆ ಗಣಪತಿಗೆ ಬೆಳಗ್ಗೆ ತನಕ DJ on ಆಗೋದು ಅಂದರೆ ಶಿವಮೊಗ್ಗದೊಂದೇ ಅಂತ ಅನ್ಸುತ್ತೆ. ಇದು ನಾನು ಆ ಊರು ಈ ಊರು ಅಂತ ಕಂಪೇರ್ ಮಾಡಿ ಹೇಳಲ್ಲ. ಸೊ ನಾನು ನೋಡಿರೋ ಪ್ರಕಾರ ಹಾಗೆ ಈ ವರ್ಷ ಶಿವಮೊಗ್ಗದು 81ನೇ ವರ್ಷ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ಶಿವಮೊಗ್ಗ ಹಿಂದೂ ಗಣಪತಿ 27ನೇ ತಾರೀಕಿಗೆ ಬಂದು 5ನೇ ತಾರೀಕು ಈದ್ ಮಿಲಾದ ಮೇಲೆ 6ನೇ ತಾರೀಕು ಶನಿವಾರ ಬೆಳಗ್ಗೆ 9:30ಕ್ಕೆ ವಿಸರ್ಜನಾ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸೊ ಹೇಳ್ಬೇಕಂದ್ರೆ ಗಣಪತಿನ ಸಿಂಪಲಾಗಿರ್ತಾರೆ, ಬಟ್ ಹೋಗೋದು ಮಾತ್ರ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಸಿಂಪಲ್ ಆಗಿ ನಮ್ಮ ಶಿವಮೊಗ್ಗ ಹಿಂದೂ ಮಹಾಗಣಪತಿ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. 27ನೇ ತಾರೀಕಿಗೆ ಬಂದು 6ನೇ ತಾರೀಕು, ಸೊ ಶನಿವಾರ ಬೆಳಗ್ಗೆ 9:30ಕ್ಕೆ ಸ್ಟಾರ್ಟ್ ಆಗುತ್ತೆ ವಿಸರ್ಜನಾ ಕಾರ್ಯಕ್ರಮ. ಸೊ ಯಾರ್ಯಾರು ಎಲ್ಲಿ ನೋಡ್ತಿದ್ದೀರಾ ಬನ್ನಿ, ಶಿವಮೊಗ್ಗ ಬನ್ನಿ, ದಾವಣಗೆರೆ ಬನ್ನಿ, ದುರ್ಗ ಬನ್ನಿ, ಎಲ್ಲೆಲ್ಲಿ ಗಣಪತಿ ಇಡ್ತಿದ್ದಾರೆ ಎಲ್ಲ ಕಡೆಗೂ ಹೋಗಿ ಹಬ್ಬ ಮಾಡಬೇಕು.